ನೀ ಏನು ಮಾಡಿದೆ, ಅದು ಯಾಕೆ ಸಿಹಿ ಮಾಡಲಿಲ್ಲ ಅಂತ ದೇವ್ರಿಗೆ ಎಂಥ ಸೃಷ್ಟಿ ನಿಂದು ಬೇಯ್ತಾನ ದೇವರಿಗೆ. ದೇವ್ರಂತನ ಮಗನ, ನೀ ಏನಾರ ಮಾಡಿರ್ಬೇಕು, ಬೆಲ್ಲದ ಕಟ್ಟಿರ ಕಟ್ಟಿರ್ಬೇಕು, ಆಕಳ ಹಾಲರ ಹಾಕಿರ್ಬೇಕು, ಜೇನ್ ತುಪ್ಪರ ಹಾಕಿರ್ಬೇಕು, ಬೀಜ ಯಾವ್ದು ಬಿತ್ತಿದ್ದೆಪ್ಪ? ಬೇವಿನ ಬೀಜ. ಬೇವಿನ ಬೀಜ ಬಿತ್ತಿ ಮಾವಿನ ಫಲ ಬಯಸಿದ್ರೆ ಬರುತ್ತನಲ್ಲೇ ಮಗನೇ ಅಂತ ನಾವು. ಯಾವ ಬೀಜ ಬಿತ್ತಿರಿ ಅದೇ ಫಲ. ಹಂಗೆ ನೀವು ಒಳ್ಳೆಯ ಕರ್ಮದ ಬೀಜ ಬಿತ್ತಿರಿ, ಒಳ್ಳೆಯ ಫಲಗಳನ್ನೇ ತಗೊಂತೀರಿ. ಬೇವಿನ ಬೀಜದಂಥ ಕೆಟ್ಟ ಕೆಲಸಗಳನ್ನ ಮಾಡಿದರೆ ಕೆಟ್ಟ ಪರಿಣಾಮಗಳನ್ನ ಅನುಭವಿಸ್ತೀರಿ. ಯಾರನ್ನೂ ದೂರಬೇಕಾಗಿಲ್ಲ. ಎಷ್ಟೋ ಜನ ಬಂದು ಹೆಣ್ಮಕ್ಳು ನಮ್ಮ ಅತ್ತಿಷ್ಟು ಕಾಡ್ತಾಳ್ರಿ, ಇಷ್ಟು ಕಾಡ್ತಾಳ್ರಿ, ಸಾಕು ಸಾಕಾಗ್ಬಿಟ್ಟದ್ರಿ ಅಂತ. ನಾ ಅಂತೀನಿ ಅವ್ರಿಗೆ, ನೀವು ಅತ್ತಿ ಯಾರು ಕಾಡಕ್ಕೆ ನಿಮ್ಗೆ? ನಿಮ್ಮ ಹಿಂದಿನ ಕರ್ಮಗಳು ಅತ್ತೆಯ ರೂಪದೊಳಗೆ ಕಾಡ್ತಾ ಇವೆ. ನಿಮ್ಮ ಹಿಂದಿನ ಕರ್ಮಗಳು ಗಂಡನ ರೂಪದೊಳಗೆ ಕಾಡ್ತಾ ಇವೆ. ಕುಡಿದು ಬಂದು ಹೊಡಿತಾನ್ರಿ ಗುರುಗಳು, ಅವ್ರು ಯಾರು ಹೊಡ್ಯಾವರು? ನಿಮ್ಮ ಕರ್ಮಗಳು ಗಂಡನ ರೂಪದೊಳಗೆ ಬಂದು ನಿಮ್ಮನ್ನು ಕಾಡ್ತಾ ಇವೆ. ಅದಕ್ಕೆ ಸಂತೋಷ ಪಡ್ಬೇಕು. ಯಾರ ನಿಮಗೆ ಕಷ್ಟ ಕೊಟ್ರ, ಅತ್ತಿ ಕಷ್ಟ ಕೊಟ್ರ, ಗಂಡ ಕಷ್ಟ ಕೊಟ್ರ, ಮಕ್ಕಳು ಕಷ್ಟ ಕೊಟ್ರ, ನೆರೆಹೊರ ಕಷ್ಟ ಕೊಟ್ರ, ಶರಣರಿ ಯಪ್ಪ ಅನ್ರಿ. ಯಾಕೋ ಅಂತ, ನನ್ನ ಕರ್ಮ ಕಳ್ಯಾಕ ಬಂದು ದೇವ್ರಿ ಯಪ್ಪ, ನೀವು ಕಾಲು ಮುಗಿತೀನಿ ಅಂತ ಅನ್ರಿ, ಬೇಕಾರೆ ತಂಡ ಹೊಡಿತಾರ ಅವ್ರು. ನನ್ನ ಕರ್ಮ ಕಳ್ಯಾಕ ಬಂದು ಭಗವಂತರು ನೀವು, ಹಂಗಿಂಗಲ್ಲ ನೀವು ಅನ್ರಿ. ಏನಾಗುತ್ತೆ ನೋಡ್ರಿ ಬೇಕಾದ್ರೆ ಮಜಾ ಏನಾಗುತ್ತೆ ನೋಡ್ರಿ. ಉಲ್ಟಾ ನೀವು ಶಿಟ್ಟಿಗೆ ಹೇಳ್ತೀರಿ, ಮತ್ತೇನು ಕಿತಿಬಿ ಮಾಡ್ತೀರಿ, ಮಾಟ ಮಾಡಿಸ್ತೀರಿ ಅವ್ರ ಮ್ಯಾಗ, ಭಯಂಕರ ಕಾಡಕತ್ತೆ ತಡಿ ಮಾಟ ಮಾಡಿಸ್ತೀರಿ, ಮತ್ತೆ ಸಿಕ್ಕೊಂತೀರಿ ಕರ್ಮ ಬಂಧನದೊಳಗ. ಅತ್ತಿ ಕಾಡ್ತಳ ನಾನು ಮಾಡ್ತೀನಿ ಅಂತಿಕೊಂಡು ಬೇರೆ ಬೇರೆ ಕಿತಿಬಿ ಮಾಡ್ತೀರಿ ಹಿಂದಿಂದ, ನೀವು ಗೊತ್ತಾಗಲಾರ್ದಂಗ ಮತ್ತೆ ಸಿಕ್ಕೊಂತೀರಿ. ಕರ್ಮದ ಬ್ಯಾಲೆನ್ಸ್ ಹಂಗ ಉಳಿತ, ಮತ್ತೆ ಸಾಯ್ರಿ. ಜನನ ಮರಣ ಚಕ್ರದೊಳಗೆ ಹಿಂಗೆ ಕಷ್ಟ ಪಡ್ತಾ ಕಡ್ತಾ ಪಡ್ತಾ, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಏ ಸಂಸಾರೇ ಬಹುದುಸ್ತಾರೆ ಕೃಪಯಾ ಪಾರೇ ಪಾಹಿ ಮುರಾರೆ. ಯಾರು ಹೇಳ್ಯಾರ ಇದನ್ನ? ಶಂಕರಾಚಾರ್ಯರು, ಅಪ್ಪಟ ಬ್ರಹ್ಮಚಾರಿಗಳು, ಅವರ ಬಾಯಿಂದ ಈ ಮಾತುಗಳು. ಏ ಸಂಸಾರೇ ಬಹುದುಸ್ತಾರೆ, ಅವ್ರ ಸಂಸಾರ ಹೆಂಗಾರ ಊಹಿಸಿ ಬಂದ್ಕೊಂಡು ಬರ್ತಾರ ಅವರು. ಆ ವಿಷಯೊಳಗ ನಮ್ಮ ಕರ್ಮಗಳು ಚೆನ್ನಾಗಿರಬೇಕು.
ನೀವು ಯೋಗವನ್ನು ಮಾಡ್ತಾ ಇದ್ದೀರಲ್ಲ, ನಿನ್ನೆ ಹೇಳಿದ್ದೀನಿ ನಾನು, ನಿನ್ನೆ yoga is a science of self realisation ಅಂತೇಳಿ ಇದನ್ನೇ ಹೇಳಬೇಕಾಗಿತ್ತು ನನಗೆ. ಆದ್ರೆ ಇವತ್ತು ನಮ್ಮ ಹತ್ತಿರ ಭಾಳ ಸಮಯ ಕಮ್ಮಿ ಇದೆ, ತುಂಬ ಕಮ್ಮಿ ಇದೆ. 15-20 ನಿಮಿಷದೊಳಗೆ ಹೆಂಗೆ ಹೇಳ್ಬೇಕು? ಅದಕ್ಕೆ ಇಷ್ಟೇ ಮೊಟಕುಗೊಳಿಸಿ, ಶ್ರೀ ಗುರುದೇವ್.
ಜೈ ಗುರುದೇವ್. ಜೈ ಗುರುದೇವ್.
ನಮ್ಮ ನಡುವೆ ಒಬ್ಬ ಪರಿಸರವಾದಿ, ಪರಿಸರ ಪ್ರೇಮಿ, ಪರಿಸರ ರಕ್ಷಕ. ನೀವು ಏನೇನೇ ಕೇರ್ ಟೇಕರ್ ತೊಗೊಂತೀರಿ, ಬಟ್ ಒಬ್ರು ಇಲ್ಲದಾರ ನೇಚರ್ ಕೇರ್ ಟೇಕರ್ ಅದಾರ ಅವರು. ನಮ್ಮ ನಡುವೆ ಅಚಾನಕ್ಕಾಗಿ ಬಂದಿದ್ದಾರೆ ಡಾಕ್ಟರ್ ತಪ್ಸೆಟ್ಟಿ ಅಂತ ತಿಳ್ಕೊಂಡು. ಅವ್ರು ಬಾಗಲಕೋಟದವರು, ಅವರು ENT specialist, ಈಗ ಹುಬ್ಳಿ ಸೆಟ್ಲ್ ಆಗ್ಯಾರ. ಅದ್ಭುತವಾದ ಡಾಕ್ಟರ್. ಅವ್ರು ಡಾಕ್ಟರ್ ಅಂತ ಅನಿಸೋದೇ ಇಲ್ಲ ಅವ್ರ ಪೇಷಂಟಿಗೆ ಒಬ್ಬ ಮಾರ್ಗದರ್ಶಕ ಅನಿಸ್ತಾರೆ ಅವರು. ನಮ್ಮ ನಡುವೆ ತುಂಬ ದಿವಸಗಳ ಮೇಲೆ ಬಂದಿದ್ದಾರೆ. ಒಂದು ಸರ್, ಒಂದು 10 ನಿಮಿಷ ಟೈಮ್ ಇದೆ, ಪ್ಲೀಸ್ ನೀವು ಒಂದು ಎರಡು ಹಿತವಚನ ಹೇಳ್ರಿ ಪರಿಸರದ ಬಗ್ಗೆ. ಆಯಿತು, ಇವತ್ತು ನೀವು ಧ್ಯಾನದ ಕ್ರಮವನ್ನು ಕಲ್ಕೊಂಡ್ರಿ, ಅದರ ಪರಿಣಾಮ 5 ನಿಮಿಷ ಧ್ಯಾನದ ಮತ್ತು ಯೋಗದ ಪರಿಣಾಮ ಸರ್, ಆಮೇಲೆ 5 ನಿಮಿಷ ಅವರಿಗೆ ಹಿತೋಪದೇಶ ಪ್ಲೀಸ್.